ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ಒಂದು ಡಿ ಐ ವೈನ ತಿಳಿಸ್ಕೊಡ್ತೀನಿ. ಹಾಗೆ ನನ್ನ ಮನೆಯಲ್ಲಿ ಈ ತೆಂಗಿನ ಒಂದು ಗರಿಕೆಯಿಂದ ನಾನು ಪೊರಕೆ ಯಾವ ರೀತಿ ಮಾಡೋದು ಅಂತಲೂ ತಿಳಿಸ್ಕೊಡ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ. ನೋಡಿ, ಇದು ಒಂದು ಹಳೆ ಡಬ್ಬ ಇದು. ಇದರಲ್ಲಿ ಮೊದಲು ಪಾರ್ಲೇಜಿ ಬಿಸ್ಕೆಟ್ ಎಲ್ಲ ಬರ್ತಾಯಿತ್ತು, ಮೊದಲಿನವ್ರಿಗೆ ಗೊತ್ತಿರುತ್ತೆ. ಈಗ ಎಣ್ಣೆ ಏನು ಬರುತ್ತಲ್ಲ, ಆ ಒಂದು ಡಬ್ಬ ಇದು. ಆ ಥರ ಡಬ್ಬ ನಮ್ಮ ಮನೆಯಲ್ಲಿ ಹಳೇದಾಗಿತ್ತು. ಅದಕ್ಕೆ ನಾನು ಒಂದು ಸಾರಿ ಈ ರೀತಿ ಬಟ್ಟೆನ ಸುತ್ತಬಿಟ್ಟು ಸ್ಟ್ಯಾಂಡ್ ರೀತಿಯಾಗಿ ಯೂಸ್ ಮಾಡ್ತಾಯಿದ್ದೆ. ಮನೆಯಲ್ಲಿ ಇಂಡೋರ್ ಗಿಡಗಳನ್ನು ಇಡೋದಕ್ಕೆ ಅಂತ ಇದನ್ನ ಯೂಸ್ ಮಾಡ್ತಾಯಿದ್ದೆ. ಮೇಲೆ ಬಟ್ಟೆ ಹಾಕಿದ್ದೀನಲ್ಲ, ಅದೆಲ್ಲ ಹಳೇದಾಗಿದೆ, ಅದು ಸ್ವಲ್ಪ ಜಂಗ್ ಬಂದಂಗೆ ಅನಿಸ್ತಾ ಇತ್ತು. ಅದಕ್ಕೋಸ್ಕರ ನಾನೇನು ಮಾಡ್ತಾಯಿದ್ದೀನಿ, ಅದ್ರ ಮೇಲೇ ಈ ರೀತಿ ಬಟ್ಟೆನ ಸುತ್ತಾ ಇದ್ದೀನಿ. ಇದು ಹಳೆ ಬ್ಲೌಸ್ ಪೀಸ್ ಮನೆಯಲ್ಲಿ ಉಳಿದಿರುತ್ತಲ್ಲ, ಅದರಿಂದನೇ ನಾನು ಇದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಅದು ಮೊದಲಿಂದು ಕೂಡ ಬ್ಲೌಸ್ ಪೀಸೇ, ಇದು ಕೂಡ ಬ್ಲೌಸ್ ಪೀಸು. ಗೋಲ್ಡನ್ ಕಲರ್ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ನಾನು ಈ ರೀತಿಯಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಅದನ್ನು ಸುತ್ತಬಿಟ್ಟು ಚೆನ್ನಾಗಿ ಈ ರೀತಿ ಇಡ್ತಾ ಇದ್ದೀನಿ. ಹಾಗೆ ಇಲ್ಲಿ ಮೇಲೆ ಒಂದು ಪೇಪರನ್ನು ಹಾಕ್ತಾ ಇದ್ದೀನಿ. ನಾನು ಮೊದಲು ಹಾಕಿರಲಿಲ್ಲ, ಬಟ್ ಈ ಸರಿ ಹಾಕ್ತಾ ಇದ್ದೀನಿ. ಯಾಕಂದರೆ ನಾವೇನಾದರೂ ಇಡಬೇಕಾದ್ರೆ ಕೆಲವೊಮ್ಮೆ ತೇವ ಹತ್ತತ್ತಲ್ವ, ಅಂದರೆ ನಾನು ಪಾಟ್ಗಳನ್ನು ಇಡ್ತಾ ಇರ್ತೀನಿ. ಅದಕ್ಕೋಸ್ಕರ ಅದಕ್ಕೆ ಸ್ವಲ್ಪ ಸಪೋರ್ಟಿವ್ ಆಗಿರಲಿ, ಚೆನ್ನಾಗಿರಲಿ ಅನ್ನೋಕ್ಕೋಸ್ಕರ ನಾನು ಒಂದು ರಟ್ಟಿಗೆ ಒಂದು ಚೆನ್ನಾಗಿರೋ ಪೇಪರನ್ನು ಹಾಕಿಬಿಟ್ಟು ಅದಕ್ಕೆ ಈ ಗಮ್ಮನ್ನು ಹಾಕಿಬಿಟ್ಟು ಫೆವಿಕಾಲನ್ನು ಹಾಕ್ತಾಯಿದ್ದೀನಿ. ನೀವು ಫೆವಿ ಬಾಂಡ್ ಅಂತ ಸಿಗುತ್ತೆ, ಅದು ನಿಮ್ಮ ಹತ್ರ ಇದ್ದರೆ ಅದನ್ನೇ ಹಚ್ಚಿ. ಅದು ಹಚ್ಚಿದ್ರೆ ಗಟ್ಟಿಯಾಗಿ ಚೆನ್ನಾಗಿ ಕೂತ್ಕೊಳತ್ತೆ ಇದು, ಅದಕ್ಕೋಸ್ಕರ. ಇಲ್ಲಾಂದರೆ ಗ್ಲೂಗನ್ ಇದ್ದರೆ ಅದನ್ನು ಕೂಡ ನೀವು ಯೂಸ್ ಮಾಡ್ಕೋಬೋದು. ನೋಡಿ, ಈ ರೀತಿಯಾಗಿ ಹಚ್ತಾ ಇದ್ದೀನಿ ನಾನು. ಈ ರೀತಿ ಹಚ್ಚೋದ್ರಿಂದ ತುಂಬ ದಿನ ಬಾಳಿಕೆ ಬರುತ್ತೆ. ನೋಡಿ, ಇದು ಹಳೆ ಬ್ಲೌಸ್ ಪೀಸು ಕೂಡ ರೀಯೂಸ್ ಆದಂಗೆ ಆಯಿತು. ನೋಡೋಕ್ಕೆ ಕೂಡ ತುಂಬ ಚೆನ್ನಾಗಿ ಲುಕ್ಕಲ್ಲಿ ಕಾಣುತ್ತೆ. ಹಾಗೆ ಇಲ್ಲಿ ನಾನು ಗುಳಿಗೆ ಡಬ್ಬನ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಏನಾದರೂ ಇದ್ದರೆ ನೀವು ಒಂದೇ ಸಮ ಇರಬೇಕು. ಇದು ಕಾಲು ಮಾಡೋದಕ್ಕೆ, ಅಂದರೆ ಅದನ್ನು ಕೆಳಗಡೆ ಇಡೋದಕ್ಕಿಂತ ಇದಕ್ಕೆ ಸ್ಟ್ಯಾಂಡ್ ರೀತಿಯಾಗಿ ಮಾಡಿಕೊಂಡು ಇಡೋಣ ಅಂತ ಹೇಳಿ ನಾನು ಇದನ್ನು ಮಾಡ್ತಾಯಿದ್ದೀನಿ. ನನ್ನ ಹತ್ರ ಚಿಕ್ಕದು ಗುಳಿಗೆ ಡಬ್ಬ ಇತ್ತು, ಅದನ್ನೇ ನಾನು ಇಲ್ಲಿ ತೊಗೋತಾ ಇದ್ದೀನಿ. ಅದಕ್ಕೆ ಈ ಒಂದು ಫೆವಿಕಾಲ್ನ ಹಾಕ್ತಾಯಿದ್ದೀನಿ. ಫೆವಿ ಬಾಂಡ್ ಇದ್ದರೆ ತುಂಬಾ ಒಳ್ಳೆಯದು, ಅದನ್ನೇ ಯೂಸ್ ಮಾಡ್ಕೊಳ್ಳಿ. ಇದನ್ನು ನೋಡಿ, ನಾನು ಈ ರೀತಿಯಾಗಿ ಅಂಟಿಸ್ತಾ ಇದ್ದೀನಿ. ಫೆವಿ ಬಾಂಡ್ ಆದರೆ ಕಿತ್ತದೇ ಇಲ್ಲ, ತುಂಬ ಚೆನ್ನಾಗಿ ಅಂಟತ್ತೆ. ಈಗಾಗಲೇ ನಾನು ಮಣೆ ಕೂಡ ಮಾಡಿದ್ದೀನಿ ಮನೆಯಲ್ಲಿ. ಈ ನನ್ನ ವಿಡಿಯೋಗಳನ್ನು ಕಂಟಿನ್ಯೂಯಸ್ ಆಗಿ ನೋಡ್ತಾ ಇರೋರ್ಗೆ ಗೊತ್ತಿರುತ್ತೆ. ನೋಡಿ, ಲಾಸ್ಟಲ್ಲಿ ಈ ರೀತಿಯಾಗಿ ಕಾಣ್ತಾ ಇದೆ. ಈ ರೀತಿ ಏನಾದ್ರು ಡಬ್ಬ ಇದ್ದರೆ ನಿಮ್ಮ ಮನೆಯಲ್ಲಿ ಈ ರೀತಿ ಪ್ಲ್ಯಾಂಟರ್ ಸ್ಟ್ಯಾಂಡಾಗಿ ನೀವು ಯೂಸ್ ಮಾಡ್ಕೋಬೋದು. ಇದ್ರ ಮೇಲೆ ಇಲ್ಲಾಂದರೆ ಫ್ಲವರ್ ವಾಸ್ ಇಟ್ಕೋಬೋದು, ಅಥವಾ ನೀವು ಬೇರೆ ಏನಾದರೂ ಸಾಮಾನನ್ನು ಇಡೋದಕ್ಕೂ ಕೂಡ ಇದನ್ನು ಯೂಸ್ ಮಾಡ್ಬೋದು. ಈ ಡಿ ಐ ವೈ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಆಮೇಲೆ ಸಂಜೆ ಆಗಿತ್ತು. ಸಂಜೆ ತೆಂಗಿನ ಗರಿನ ನಾವು ಕಿತ್ತಿಸಿದ್ವಿ. ಅದನ್ನು ಎರಡು ಗರಿಕೆ ಗರಿನ ಕಿತ್ತಿಸಿದ್ವಿ. ಅದರಿಂದ ನಾನು ಸ್ವಲ್ಪ ಪೊರಕೆ ಮಾಡೋಣ ಅಂತ ಅಂದ್ಕೊಂಡೆ. ಅದನ್ನೂ ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ನಮ್ಮ ಮನೆಯವರು ನಾನು ಇಬ್ಬರು ಕೂಡಿ ಇದನ್ನು ಮಾಡಿದ್ವಿ. ಹೇಗೆ ಮಾಡೋದು ಅಂತ ಕೆಲವೊಬ್ಬರಿಗೆ ಗೊತ್ತಿರುತ್ತೆ, ಇನ್ನು ಕೆಲವೊಬ್ಬರಿಗೆ ಗೊತ್ತಿರಲ್ಲ. ಅಂಥವರು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಗೊತ್ತಿಲ್ಲದೆ ಇರೋರು ನೋಡಿ. ಈ ರೀತಿಯಾಗಿ ಕಟ್ ಮಾಡಿ ತೆಗ್ದಿದ್ದಾರೆ. ನಾನು ಅವ್ರ ಕಡೆ ತೆಗೆಸ್ತಾ ಇದ್ದೆ. ಇನ್ನು ಉಳಿದಿದ್ದನ್ನು ನಾವೇ ಮಾಡ್ಕೋಬೋದು, ಬಟ್ ಅದನ್ನು ಕಟ್ ಮಾಡೋದು ಮಾತ್ರ ಅವ್ರು ಮಾಡಿದರೆ ತುಂಬ ಒಳ್ಳೆಯದು ಅಂತ ಹೇಳಿ ಅವ್ರ ಕಡೆ ಮಾಡಿಸಿದೆ ನಾನು. ನೋಡಿ, ಈ ರೀತಿಯಾಗಿ ತೆಗಿಬೇಕು. ಒಂದು ಎಲೆ ಏನು ಕಟ್ ಮಾಡಿ ತೆಗ್ದಿರ್ತೀವಲ್ಲ, ಅದನ್ನು ಒಂದು ಚಾಕುಯಿಂದ ತಗೊಂಡು ಈ ರೀತಿಯಾಗಿ ಪೂರ್ತಿಯಾಗಿ ಆ ಗ್ರೀನ್ ಕಲರಿಂದು ಹೊರಟೋಗಬೇಕು. ಆ ಥರ ಮಾಡಿದ್ರೆ ಇದು ಚೆನ್ನಾಗಿ ಕ್ಲೀನಾಗಿ ಹೋಗುತ್ತೆ. ನೋಡಿ, ಈಗ ಅವ್ರು ಮಾಡ್ತಾ ಇದ್ದಾರಲ್ಲ, ಆ ರೀತಿಯಾಗಿ ಮಾಡ್ಕೋಬೇಕು. ನಾನು ಒಂದು ಎರಡು ಮೂರು ತೋರಿಸ್ತೀನಿ ಅಷ್ಟೇ ನಿಮಗೆ. ನೋಡಿ, ಈ ರೀತಿ ಅದಕ್ಕೇ ಹಿಡಿದ್ಬಿಟ್ಟು ಆ ಚಾಕುಯಿಂದ ತೆಗಿಬೇಕು. ಈ ರೀತಿ ತೆಗೆದ್ರೆ ಪೂರ್ತಿಯಾಗಿ ಆ ಗ್ರೀನ್ ಕಲರ್ ಇರೋ ಎಲೆಗಳ ಎಲೆ ಹೊರಗಡೆ ಬಂದುಬಿಡುತ್ತೆ, ಕಿತ್ತು ಬರುತ್ತೆ ಅದು. ಆವಾಗ ಪೊರಕೆ ತುಂಬ ಚೆನ್ನಾಗಾಗತ್ತೆ. ಪೂರ್ತಿಯಾಗಿ ಬಂದರೆ ಮಾತ್ರ ಅದು ತುಂಬ ಚೆನ್ನಾಗಾಗತ್ತೆ ಪೊರಕೆ, ಇಲ್ಲ ಅಂದರೆ ಅಷ್ಟು ಚೆನ್ನಾಗಾಗಲ್ಲ ಪೊರಕೆ. ಅದಕ್ಕೋಸ್ಕರ ಎರಡು ಗರಿಕೆಯಿಂದ ಒಂದು ಪೊರಕೆ ತುಂಬ ಚೆನ್ನಾಗಿ ಗಟ್ಟಿಯಾಗಿ ದಪ್ಪಂದು ರೆಡಿಯಾಗುತ್ತೆ. ನೋಡಿ, ಈ ರೀತಿಯಾಗಿ ಅವರು ಅದನ್ನೆಲ್ಲನೂ ಬಿಚ್ಚಿದ್ರು. ಆಮೇಲೆ ಒಂದೊಂದನ್ನೇ ತಗೊಂಡು ಅದು ಏನು ಕಡ್ಡಿ ಕಾಣುತ್ತಲ್ಲ ಅಲ್ಲಿ ಅಲ್ಲಿಗೇನೆ ನಾವು ಚಾಕು ಇಟ್ಬಿಟ್ಟು ಅದನ್ನು ತಕ್ಕೋಬೇಕು. ಆ ರೀತಿ ತೆಗೆದ್ರೆ ಬೇಗ ನಮ್ಮ ಕೆಲಸ ಆಗುತ್ತೆ. ಇದು ನೋಡಿ, ಇದು ಎರಡನೇ ಗರಿಕೆ ಇದು. ಇದನ್ನು ಅವರು ತೆಗಿತಾ ಇದ್ದರು. ನಾನು ಮೊದಲನೇ ಗರಿಕೆ ಅದನ್ನ ತೆಗಿಬೇಕಾದ್ರೆ ನಾನು ವಿಡಿಯೋ ಮಾಡಿರಲಿಲ್ಲ, ಹಾಗಾಗಿ ಈಗ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಈ ರೀತಿಯಾಗಿ ಇದು ಏನು ಬರುತ್ತಲ್ಲ, ಇಲ್ಲಿ ಏನು ಕಡ್ಡಿ ಕಾಣ್ತಾ ಇದೆಯಲ್ಲ, ಆ ಕಡ್ಡಿಗೆ ಹಚ್ಕೊಂಡೆ ನೀವು ಚಾಕುನ ಹಿಡಿಬೇಕು. ಆವಾಗ ಈ ರೀತಿಯಾಗಿ ಎಲೆಗಳೆಲ್ಲ ಬೀಳುತ್ತೆ. ನೋಡಿ, ಎಲ್ಲನೂ ಆಗಿದೆ, ಎಷ್ಟೊಂದು ಬಂದಿದೆ ಅಂತ, ಒಂದು ಚೀಲದಷ್ಟು ಆಗಿದೆ. ಇಲ್ಲಿ ನಾವು ಇದನ್ನು ಬಿಸಿಲಿಗೆ ಒಂಚೂರು ಒಣಗಕ್ಕೆ ಅಂತ ಹೇಳಿ ಬಿಟ್ಟಿದ್ದೇನೆ ಬಿಟ್ಟಿದ್ದೀನಿ. ಇದನ್ನು ಇವತ್ತು ಕಟ್ಟಲ್ಲ ನಾನು, ನಾಳೆ ಕಟ್ಕೊತೀನಿ. ಇದನ್ನು ಒಂದು ಗ ದಾರ ತಗೊಂಡು ಚೆನ್ನಾಗಿ ಕಟ್ಕೊಂಡು ಇದನ್ನು ತುದಿ ಏನಿದೆಯಲ್ಲ ಅದನ್ನು ಕಟ್ ಮಾಡ್ಕೋಬೇಕು. ನನ್ನ ಮಗಳು ಕೂಡ ಮೇಲೆ ನಮ್ಮ ಜೊತೆಗೆ ಕೂತ್ಕೊಂಡಿದ್ಲು. ಅವಳು ಕೂಡ ಒಂಚೂರು ಆಟ ಆಡೋದು, ಈ ಎಲೆಗಳ ಮೇಲೆ ಮಲಗೋದು, ಓಡಾಡೋದು ಎಲ್ಲ ಮಾಡ್ತಾಯಿದ್ಲು ಅವಳು. ಇದು ಇನ್ನು ನೆಕ್ಸ್ಟ್ ಎರಡು ದಿನ ಆದಮೇಲೆ ಇದನ್ನೆಲ್ಲ ನಾನು ನೋಡಿ ಚೆನ್ನಾಗಿ ಜೋಡಿಸ್ಬಿಟ್ಟು ಕಟ್ಟಿದ್ದೀನಿ. ಮುಂದೆ ತುದಿ ಏನು ಸಣ್ಣಕ್ಕಿತ್ತಲ್ಲ ಅದನ್ನೆಲ್ಲ ಕಟ್ ಮಾಡಿ ತೆಗ್ದಿದ್ದೀವಿ. ಗರಿಕೆ ಇದು ಪೊರಕೆ ತುಂಬಾ ಚೆನ್ನಾಗಾಗತ್ತೆ. ನಿಮ್ಮ ಮನೆಯಲ್ಲಿ ತೆಂಗಿನ ಗಿಡ ಇದ್ದರೆ ನೀವು ಈ ರೀತಿ ಮಾಡ್ಕೋಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank.